ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಪರವಾಗಿ ದರ್ಶನ್ ಕ್ಯಾಂಪೇನ್ ಮಾಡಿದ್ರು.
ಪಕ್ಷೇತರ ಅಭ್ಯರ್ಥಿ ಸುಮಲತಾ ಪರವಾಗಿ ಕ್ಯಾಂಪೇನ್ ಮಾಡಿದ ದರ್ಶನ್ ಶ್ರೀರಂಗಪಟ್ಟಣ ತಾಲೂಕಿನ ರಾಗಿಮುದ್ದನಹಳ್ಳಿ ಗ್ರಾಮದಲ್ಲಿ ನೆಚ್ಚಿನ ನಟ ದರ್ಶನ್ ನೋಡಲು ಅಭಿಮಾನಿಗಳು ಹಾಗೂ ಪಕ್ಷದ ಕಾರ್ಯಕರ್ತರು ಕೆಲವು ಸಮಯ ಕಾದು ಕುಳಿತರು. ದರ್ಶನ್ ಆಗಮನಕ್ಕೂ ಮುನ್ನ ರಾಗಿಮುದ್ದನಹಳ್ಳಿ ಗ್ರಾಮದಲ್ಲಿ ಮಾರ್ದನಿಸಿದ ಪಟಾಕಿ ಸದ್ದು ಮಾಡಿದರು. ಸಾರಥಿಯ ರಥಯಾತ್ರೆಯಲ್ಲಿ ದರ್ಶನ್ ಬರುತ್ತಿದ್ದಂತೆ ಮೊಳಗಿದ ಡಿ ಬಾಸ್ ಘೋಷಣೆ ಕೂಗಿ ಪಟಾಕಿ ಸಿಡಿಸಿ ಹಾರ ತುರಾಯಿ ಹಾಕಿ ದಚ್ಚುಗೆ ಸ್ವಾಗತಿಸಿದರು. ಸುಮಲತಾ ಹೆಸರಿನವರು ತುಂಬಾ ಜನ ಇದ್ದಾರೆ. ಕ್ರಮ ಸಂಖ್ಯೆ 20 ರೈತ ಊದುತ್ತಿರುವ ಕಹಳೆ ಚಿಹ್ನೆಗೆ ಮತ ಹಾಕುವಂತೆ ನಟ ದರ್ಶನ್ ಮನವಿ ಮಾಡಿದರು.
ಕ್ರಮ ಸಂಖ್ಯೆ 20 ಸುಮಲತಾ ಅಂಬರೀಶ್ ಕಳೆ ಉತ್ತರ ಚಿಹ್ನೆ. ಯಾಕಂದ್ರೆ ಸುಮಲತಾ ಅಂತ ಸುಮಾರು ಜನ ಇದ್ದಾರೆ. ಆದ್ರಿಂದ ದಯಮಾಡಿ 20ನೇ ಕ್ರಮ ಸಂಖ್ಯೆಗೆ ತಮ್ಮ ಮತನ ಹಾಕಿ ನಿಮ್ ಸೇವೆ ಮಾಡೋ ಒಂದು ಅವಕಾಶನ ಅವ್ರಿಗೆ ಅವಕಾಶ ಮಾಡ್ಕೊಡಿ, ನಿಮ್ ಸೇವೆ ಮಾಡೋ ಅವಕಾಶ ಮಾಡ್ಕೊಡಿ ಅಂತ ಹೇಳಿ ಎಲ್ಲರ ತಲೆಬಾಗಿ ಕೇಳ್ಕೊಳ್ತೀನಿ. ಧನ್ಯವಾದ.
ಇದೇ ಸಂದರ್ಭದಲ್ಲಿ ದರ್ಶನ್ಗೆ ಕಾಂಗ್ರೆಸ್ ಮುಖಂಡ ಸಚ್ಚಿದಾನಂದ್ ಸಾಥ್ ನೀಡಿದರು.